ಯುವಕರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ, ಪಿಎಸ್ಐ ಯತೀಶ್ ಉಪ್ಪಾರ.
ಮನೆ ಮನೆಗೆ ಪೊಲೀಸ್ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮದ ಬಗ್ಗೆ ಎಲ್ಲರಿಗೂ ಕೂಡ ತಿಳಿಸ್ಬೇಕಂತ ಹೇಳಿ ಈ ಗ್ರಾಮದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡುವಂತ ಆಯ್ಕೊಂಡು ಈ ಗ್ರಾಮದ ಹಿರಿಯರು ಮತ್ತು ಯುವಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಕೂಡಗಿ ಎನ್ಟಿಪಿಸಿ ಪೊಲೀಸ್ ಠಾಣೆಯ ವತಿಯಿಂದ ಸಾರ್ವಜನಿಕರ ಸುರಕ್ಷತೆಗಾಗಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಕುರಿತು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಕೂಡಗಿ ಎನ್ಟಿಪಿಸಿ ಪಿಎಸ್ಐ ಆದ ಯತೀಶ್ ಉಪ್ಪಾರ, ಸಾರ್ವಜನಿಕರಿಗೆ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಉದ್ದೇಶ ಈಗಿನ ಯುವಕರು ಮೊಬೈಲ್ ಫೋನನಲ್ಲಿ ಲೋನ್ ಹಾಕುತ್ತೇವೆ ಅಂತ ಮೋಸ ನಡೆಯುತ್ತಾ ಇದೆ.
ಎಲ್ಲರಿಗೂ ಕೂಡ ನಮ್ಮ ಪೊಲೀಸ್ ವತಿಯಿಂದ ಮತ್ತು ಪೊಲೀಸ್ ಕಮಿಷನರ್ ಧನ್ಯವಾದಗಳು ಮತ್ತೆ ನಮಸ್ಕಾರಗಳು. ಈ ಒಂದು ಮನೆ ಮನೆ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ಏನಾಗಿತ್ತು, ಮುಂಚೆ ಸಮಸ್ಯೆ ಇದ್ದಾಗಷ್ಟೇ ಪೊಲೀಸ್ ಠಾಣೆಗೆ ಬರ್ತಿದ್ರು.
ಮೊದಲು ಹಿಂದಿಯಲ್ಲಿ ಮಾತನಾಡುತ್ತಿದ್ದರು, ಆದರೆ ಈಗ ಕನ್ನಡದಲ್ಲಿಯೂ ಸ್ಕ್ಯಾಮ ನಡೆಯುತ್ತಿದೆ. ಯುವಕರು ಜಾಗೃತರಾಗಬೇಕು.
ಕೆಲವು ಸಮಸ್ಯೆಗಳು ಆ ಠಾಣೆಯಲ್ಲಿ ಬಂದಾಗ ಬಗೆಹರಿತಿದ್ವು.
ಬಾಲ್ಯ ವಿವಾಹ ತಡೆಯಲು ಸಹಕಾರ ಮಾಡಬೇಕು.
ಕೆಲವು ಹುಡುಗರ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ, ಪೊಲೀಸ್ ಠಾಣೆಗೆ ಹೋಗೋದು ಬೇಡ, ನಾವೇ ಬಗೆಹರಿಸ್ಕೊಳ್ಳೋಣ ಅಂತ.
ದಿನೇ ದಿನೇ ಕಳ್ಳತನ ಪ್ರಕರಣಗಳು ಕಾಣಸಿಗುತ್ತವೆ. ಆದ ಕಾರಣ ಅನುಕೂಲ ಇದ್ದವರು ಸಿಸಿ ಕ್ಯಾಮೆರಾ ಹಾಕಿಸಿಕೊಳ್ಳಿ.
ಅವೇನಾಗ್ತಾ ಇರ್ತವೆ, ಕೆಲವು ಸಮಸ್ಯೆಗಳು ಬಗೆಹರಿತವೆ, ಕೆಲವು ಸಮಸ್ಯೆಗಳು ಬಗೆಹರಿಯೋದಿಲ್ಲ.
ಏನೇ ಸಮಸ್ಯೆಯಾದರೂ ತುರ್ತು ಸಹಾಯವಾಣಿ ನೂರ ಹನ್ನೆರಡುಗೆ ಕರೆ ಮಾಡಿ. ಹಾಗೆಯೇ ಪ್ರತಿಯೊಬ್ಬರೂ ನಿಮ್ಮ ಗ್ರಾಮದ ಬಿಟ್ ಪೊಲೀಸರನ್ನು ಸಂಪರ್ಕಿಸಿ ಎಂದರು.
ಅವು ಒಳ ಮನೆ ಸಮಸ್ಯೆಗಳಿರ್ಬೋದು, ಅಣ್ಣ ತಮ್ಮಂದಿರ ಜಗಳ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಮತ್ತೆ ಆಜುಬಾಜು ಮನೆಗಳಿರ್ಬೋದು, ಸಣ್ಣ ಪುಟ್ಟ ಇದ್ದೇ ಇರ್ತವೆ.
ಈ ಸಂದರ್ಭದಲ್ಲಿ ಮುತ್ತಗಿ ಗ್ರಾಮದ ಗುರು ಹಿರಿಯರು ಸ್ಥಳದಲ್ಲಿ ಹಾಜರಿದ್ದರು. ವರದಿ ಮೆಹಬೂಬ್ ಗುಂತಕಲ್, one X news, Bagewadi.
ಏನಾಗಿ ಉದ್ದೇಶ ಏನಪ್ಪ ಈ ಮನೆ ಮನೆ ಕಾರ್ಯಕ್ರಮದ, ಆ, ನಮ್ಮ ಮಾನ್ಯ ಡಿ ಸಿ ಎಸ್ ಸಾಹೇಬರ ಒಂದು ಆದೇಶದ ಮೇರೆಗೆ ಆ, ಮನೆ ಮನೆಗೆ ಪೊಲೀಸ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಬೇಕು ಅಂತ ಹೇಳಿ ಪ್ರತಿ ಗ್ರಾಮದಲ್ಲಿ ನಾವು ಒಂದು ಈ ಕಾರ್ಯಕ್ರಮ ಮಾಡುವಂತ ಆಯ್ಕೊಂಡು ಎಲ್ಲ ಪ್ರತಿ ಗ್ರಾಮದ ಹಿರಿಯರು ಮತ್ತು ಯುವಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ನಮ್ಮ ಪೊಲೀಸ್ ಕಮಿಷನರ್ ವತಿಯಿಂದ ಧನ್ಯವಾದಗಳು ಮತ್ತೆ ನಮಸ್ಕಾರಗಳು. ಈ ಒಂದು ಮನೆ ಮನೆ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ಏನಾಗಿತ್ತು, ಮುಂಚೆ ಸಮಸ್ಯೆ ಇದ್ದರಷ್ಟೇ ಪೊಲೀಸ್ ಠಾಣೆಗೆ ಬರ್ತಿದ್ರು. ಕೆಲವು ಸಮಸ್ಯೆಗಳು ಆ, ಠಾಣೆಯಲ್ಲಿ ಬಂದಾಗ ಬಗೆಹರಿತಿದ್ವು. ಕೆಲವು ಊರೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ, ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ, ನಾವೆಲ್ಲ ಬಗೆಹರಿಸ್ಕೊಳೋಣ ಅಂತ. ಅವೇನಾಗ್ತಾ ಇರ್ತವೆ, ಕೆಲವು ಸಮಸ್ಯೆಗಳು ಬಗೆಹರಿತವೆ, ಕೆಲವು ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಅವು ಒಳ ಮನೆ ಸಮಸ್ಯೆ ಆಗಿರ್ಬೋದು, ಅಣ್ಣ ತಮ್ಮಂದ್ರ ಜಗಳ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಮತ್ತೆ ಆಜುಬಾಜು ಮನೆಗಳಿರ್ಬೋದು, ಸಣ್ಣ ಪುಟ್ಟ ಇದ್ದೇ ಇರ್ತವೆ. ಏನಾಗಿ ಉದ್ದೇಶ ಏನಪ್ಪ ಈ ಮನೆ ಮನೆ ಕಾರ್ಯಕ್ರಮ ಉದ್ದೇಶ ಏನಪ್ಪ, ತಮ್ಮದೇನೇ ಸಮಸ್ಯೆಗಳು ಇತ್ತು ನೀವು ಆ, ನೇರವಾಗಿ ಪೊಲೀಸ್ ಠಾಣೆಗೆ ಸಂಪರ್ಕ ಮಾಡೋದ್ರಿಂದ ನಾವು ಕಾನೂನು ರೀತಿಯಿಂದ ತಮಗೆ ಯಾವ ರೀತಿ ಅನುಕೂಲಗಳು ಮಾಡೋಕ್ಕಾಗ್ತದೆ ಅಂತ ಸಲಹೆಗಳನ್ನು ಕೊಡ್ತೀವಿ, ಮತ್ತೆ ತಮಗೆ ಪೊಲೀಸಿನ ನೆರವನ್ನು ಕೂಡ ನಾವು ಒದಗಿಸ್ಕೊಡ್ತೀವಿ. ಸೊ ಹಾಗಾಗಿ ತಾವು ತಮ್ಮ ಆ, ಮನೆಗಳಲ್ಲಿ ಸಮಸ್ಯೆಗಳಿರ್ಬೋದು, ಆಜುಬಾಜು ಇರ್ಬೋದು, ತಮ್ಮ ಓಣಿಗಳಿರ್ಬೋದು, ತಮ್ಮ ಊರಲ್ಲಿರ್ಬೋದು, ಯಾವುದೇ ಇತ್ತು ನೀವು ನೇರವಾಗಿ ಪೊಲೀಸ್ ಠಾಣೆಗೆ ಸಂಪರ್ಕ ಮಾಡ್ಬೋದು. ಕ್ಯಾಶ್ ನಾವು ಕಳ್ಕೊಂಡು ಬಂದ ಕಳ್ಕೊಂಡು ಬಂದ ಕಷ್ಟ ಆಗ್ತದೆ. ನಾವು ಬೈಕು ಬಂಗಾರ ಬಂಗಾರ ಕಳ್ಕೊಂಡು ಹೋಗ್ಬೋದು, ಪಕ್ಕ ಏನ್ ಮಾಡ್ತಾರೆ ಅವರು, ಸೂಜಾದ್ರೆ ಮತ್ತೊಂದಾದ್ರೆ ತಗೊಂಡು ಹೋಗ್ತಾರೆ. ಮಕ್ಕಳ ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ನಾವು ಕಳ್ಕೊಳೋದು ಮುಂಚೆ ನಾವೇ ಜಾಗೃತರಾಗಬೇಕು. ನಮ್ಮಲ್ಲಿರೋ ವಸ್ತುವನ್ನ ನಾವೇ ಜೋಪಾನ ಮಾಡ್ಕೋಬೇಕು. ಸೊ ಹಂಗಾಗಿ ನಿಮ್ಗೆ ಏನಾದ್ರು ಅಂತ ಒಂದು ಇದ್ರೆ ದಯವಿಟ್ಟು ತಾವು one nine three one nine three zero ನಂಬರ್ಗೆ ಕಾಲ್ ಮಾಡಿ. ಯಾವ್ದಾದ್ರು ಮೊಬೈಲ್ನಿಂದ ಯಾವ್ದಾದ್ರು ಬಿಸ್ನೆಸ್ ಕಾಲ್ ಆಗ್ಬೋದು, ಅಮೌಂಟ್ ಕಾಲ್ ಆಗಿರ್ಬೋದು, ಯಾವ್ದೋ ಬ್ಯಾಂಕ್ ಲೋನ್ ಕೊಡ್ತೀವಿ.
ದಯವಿಟ್ಟು ನೀವು ಖುದ್ದಾಗಿ ಹೋಗಿ ಭೇಟಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಮೊಬೈಲಲ್ಲೇ ನಿಮ್ಗೆ ಯಾವುದೇ ಬೇಕು ಮಾಹಿತಿನ ಶೇರ್ ಮಾಡ್ಕೋಬೇಕು. ಅದೇ ರೀತಿ ತಮ್ಮ ಹ್ಯಾಂಡ್ ಲಾಕ್ ವ್ಯವಸ್ಥೆ ಮಾಡ್ಕೋಬೇಕು ಮತ್ತು ಒಂದು ವೀಲ್ ಲಾಕ್ ಮಾಡ್ಕೋಬೇಕು. ಆ, ಮನೆಗಳಲ್ಲಿ ಸಿ ಸಿ ಟಿ ವಿಗಳನ್ನ ಕಡ್ಡಾಯವಾಗಿ ಆ, ದಯವಿಟ್ಟು ಹಾಕಿರುವಂಥ ಕೆಲಸ ಮಾಡಬೇಕು. ಪಂಚಾಯತಿ ಮೆಂಬರ್ ಮತ್ತು ಪಂಚಾಯತಿ ಅಧ್ಯಕ್ಷ ನಿಮ್ಗೆ ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ಗ್ರಾಮ ಪಂಚಾಯತಿ ವತಿಯಿಂದ ಸಿ ಸಿ ಕ್ಯಾಮ್ರಾಗಳನ್ನ ಪ್ರತಿಯೊಂದು ರಸ್ತೆಗೆ ಆ, ಹಾಕ್ಸುವಂಥ ವ್ಯವಸ್ಥೆನ ಮಾಡಿರಿ. ಅದರಿಂದ ಅಟ್ಲೀಸ್ಟ್ ನಾವು ಆ, ಕಳ್ಳರನ್ನಾದ ಒಂದು ಹಿಡಿಯೋಕ್ಕಾರ ಅನುಕೂಲ ಆಗ್ತದೆ. ಅವರು ಯಾವ ವೆಹಿಕಲ್ ಬಂದಿದ್ರು, ಯಾವ ವೆಹಿಕಲಲ್ಲಿ ಹೋದ್ರು ಅಂತ. ಈಗ ನಮ್ಮ ಮನಗೂಳಿ ಬ್ಯಾಂಕ್ ನಾವು ನಾವು ಕಳ್ಳರನ್ನ ಪತ್ತೆ ಹಿಡಿಯೋ ಕಾರಣ ಮೂಲ C C T immediate police ನೀವು ಒನ್ ಒನ್ ಟೂ ನಂಬರ್ಗೆ ನೀವು ಒಂದು ಕಾಲ್ ಮಾಡೋದ್ರಿಂದ, ಒನ್ ಒನ್ ಟೂ ನಂಬರ್ ನೀವು ನೆನಪಿಟ್ಕೊಳ್ರಿ, ಕಾಲ್ ಮಾಡೋದ್ರಿಂದ ಇಮಿಡಿಯೇಟ್ ವಿತಿನ್ ಟೆನ್ ಮಿನಿಟ್ಸಲ್ಲಿ ಪೊಲೀಸ್ ಬರ್ತಾರೆ. ಕೆಲವರು ಏನ್ ಮಾಡ್ತಾರೆ, ಪೊಲೀಸ್ ಠಾಣೆಗೆ ಓಡಿ ಬರ್ತಾರೆ. ಇಲ್ಲಿಂದ ಏಳು ಎಂಟು ಕಿಲೋಮೀಟರ್ ಪೊಲೀಸ್ ಠಾಣೆಗೆ ಬರ್ಬೇಕಾದ್ರೆ ಆಟೋ, ಬೈಕು ತೊಗೊಂಡ್ಬರ್ಬೇಕಾದ್ರೆ ಸಮಸ್ಯೆ ಆಗುತ್ತೆ. ನೀವೇ ಮನೆಯಲ್ಲಿ ನಿಂತು, ಎಲ್ಲರ ಕಡೆ ಮೊಬೈಲ್ ಇದೆ, ಒಂದು ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಪೊಲೀಸರೇ ಸ್ಥಳಕ್ಕೆ ಬರ್ತಾರೆ, ಘಟನಾ ಸ್ಥಳಕ್ಕೆ ಬರ್ತಾರೆ. ಸೊ ಅದರಿಂದ ತಾವು ಒನ್ ಒನ್ ಟೂ ನಂಬರ್ಗೆ ಕರೆ ಮಾಡಬೇಕು. ಅದೇ ರೀತಿ ಇಲ್ಲಿ ಈ ಹುಡುಗರು, ಯುವಕರು ಇದ್ದಾರೆ. ಯುವಕರಿಗೆ ಒಂದು ಕಿವಿ ಮಾತು ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ.